ಜ್ಯೋತಿರ್ಗಮಯ.
ಶ್ರೀ ಗುರುಭ್ಯೋ ನಮಃ. ಶ್ರೀಮತೆ ರಾಮಾನುಜಾಚಾರ್ಯಾಯ ನಮಃ. ವೀಕ್ಷಕ ಸ್ನೇಹಿತರಲ್ಲಿ ಪ್ರಾತಃ ಕಾಲದ ನಮಸ್ಕಾರಾದಿಗಳನ್ನು ಮಾಡ್ತಾ ನಾನು ನಿಮಗೆ ಇವತ್ತೊಂದು ಮತ್ತೊಂದು ವಿಷಯವನ್ನು ಹೇಳಲಿಕ್ಕೆ ಬಯಸ್ತೇನೆ. ನನ್ನ ಕೈನಲ್ಲಿ ಒಂದು ಗ್ಲಾಸ್ ಇದೆ, ಗ್ಲಾಸಲ್ಲಿ ನೀರಿದೆ, ಅದರ ಒಳಗಡೆ ಒಂದು ನಿಂಬೆಹಣ್ಣಿದೆ. ನಾವು ನೋಡ್ಬೋದು, ಪ್ರತಿಯೊಂದು ಕಾರ್ಯಾಲಯದಲ್ಲಿ, ಒಂದು ಅಂಗಡಿ ಅಥವಾ ಒಂದು ಆಫೀಸು, ಎಲ್ಲ ಕಡೆ ಇದನ್ನು ಇಟ್ಟಿರ್ತಾರೆ. ಕೆಲವು ಮನೆಗಳಲ್ಲೂ ಸಹ ಇಟ್ಟಿರ್ತಾರೆ ಇದನ್ನು. ಇದನ್ನು ಏನಕ್ಕಾಗಿ ಇಡಬೇಕು ಅಂತ ಅಂದರೆ, ಮನೆಗಳಲ್ಲಾಗುವಂತಹ ದೃಷ್ಟಿದೋಷಕ್ಕೋಸ್ಕರವಾಗಿ ಇದನ್ನು ಇಡುವಂಥದ್ದು. ಯಾವಾಗ ಈ ಗ್ಲಾಸ್ನಲ್ಲಿ ನಿಂಬೆಹಣ್ಣು ಕೆಳಗಡೆ ಮುಳುಗುತ್ತೋ ನಮಗೆ ಯಾವ ಸಮಸ್ಯೆಯೂ ಇಲ್ಲ. ಸಂಪೂರ್ಣವಾದಂತಹ ವ್ಯಾವಹಾರಿಕವಾದಂತಹ ಜೀವನ, ವೈವಾಹಿಕ ಜೀವನ, ಬಿಸ್ನೆಸ್ಸು ಎಲ್ಲವೂ ಚೆನ್ನಾಗಿ ನಡ್ಕೊಂಡು ಹೋಗ್ತಿದೆ ಅಂತ ನಮಗೆ ಒಂದು ಸೂಚನೆಯನ್ನು ಕೊಡುತ್ತೆ. ಇದೇ ನಿಂಬೆಹಣ್ಣು ಕೆಲವು ಟೈಮಲ್ಲಿ ಮುಳುಗೋದಿಲ್ಲ, ತೇಲಲಿಕ್ಕೆ ಅದು ಪ್ರಾರಂಭವನ್ನು ಮಾಡುತ್ತೆ. ನಿಂಬೆಹಣ್ಣು ಮುಳುಗಿಲ್ಲ, ತೇಲ್ತಾ ಇದೆ ಅಂತಂದರೆ ನಿಮಗೆ ಖಂಡಿತವಾಗಿ ನಿಮಗೆ ದೋಷಗಳು ಸೇರಿಕೊಂಡಿದೆ. ನಿಮಗೆ ದೃಷ್ಟಿದೋಷ, ಶತ್ರುದೋಷ, ದಾರಿದ್ರತೆಯ ದೋಷಗಳು ಇಷ್ಟು ಸಹ ನಿಮಗೆ ಆವರಿಸ್ಕೊಂಡಿರುತ್ತೆ. ನಿಮಗೆ ಗೊತ್ತಿಲ್ಲದ ರೀತಿಯಲ್ಲಿ ಅದು ಒಂದೊಂದು ಅವಘಡಗಳನ್ನು ಮಾಡಲಿಕ್ಕೆ ಪ್ರಾರಂಭವನ್ನು ಮಾಡುತ್ತೆ. ಏನೇ ಏಳಿಗೆ ಆಗಲಿಕ್ಕೆ ಬಿಡೋದಿಲ್ಲ. ವ್ಯವಹಾರಗಳು ತುಂಬ ಸ್ಥಗಿತವಾಗುತ್ತೆ. ಹಣಕಾಸಿನ ದುಂದು ವೆಚ್ಚಗಳು, ಬರಬೇಕಾಗಿರುವಂಥ ಹಣಗಳು ಬರೋದಿಲ್ಲ, ಆಗುವಂಥ ಕೆಲಸಗಳು ಆಗೋದಿಲ್ಲ. ಶತ್ರುಬಾಧೆಗಳು, ಕೆಲಸದಲ್ಲಿ ಬಹಳ ಕಿರಿಕಿರಿ, ಸಮಸ್ಯೆಗಳಿಂದ ಬಾಧೆಯನ್ನು ಅನುಭವಿಸ್ತಿರ್ತೀರಿ. ಆಗ ನೋಡ್ಬೋದು ನೀವು, ಈ ನಿಂಬೆಹಣ್ಣು ಆಟೋಮೆಟಿಕ್ಕಾಗಿ ತೇಲ್ತಾ ಇರುತ್ತೆ. ನೀವೇನು ಮಾಡಬೇಕು ಅಂತ ಅಂದರೆ, ಆ ಸಂದರ್ಭದಲ್ಲಿ ಆ ದೃಷ್ಟಿದೋಷ ಹೋಗ್ಲಿಕ್ಕೋಸ್ಕರವಾಗಿ ಈ ನಿಂಬೆಹಣ್ಣು ಹಾಕೊಳ್ಳಿ. ಇದು ತೇಲ್ತಾ ಇದೆ ಗುರುಗಳೇ, ಹಂಗಾದ್ರೆ ಏನು ಮಾಡೋದು ಇದನ್ನು? ಮತ್ತು ನಮ್ಮ ದೃಷ್ಟಿದೋಷಗಳು ಹೆಂಗೆ ಪರಿಹಾರವಾಗಲಿಕ್ಕೆ ಆಗುತ್ತೆ? ವಾರಕ್ಕೊಂದು ಬಾರಿ ಇದನ್ನು ಬದಲಾಯಿಸ್ತೀರಿ ನೀವು. ಇಂತಹ ದೋಷಗಳು ಜಾಸ್ತಿ ಇದೆ ನಮಗೆ ಆಗ್ತಾ ಇಲ್ಲ ಸಮಸ್ಯೆಗಳು ಅಂತ ಹೇಳಿದಾಗ ನೀವು ಪ್ರತಿನಿತ್ಯವೂ ಈ ನಿಂಬೆಹಣ್ಣು ಒಳಗಡೆ ದೀಪ ಒಂದು ನಿಂಬೆಹಣ್ಣ ಈ ಗ್ಲಾಸಲ್ಲಿ ಹಾಕಿ ಅದು ತೇಲ್ತಲೇ ಇರುತ್ತೆ. ಆದರೆ ನೀವು ತೆಗೆದುಕೊಂಡೋಗಿ ಅದು ತೇಲ್ತಾ ಇರ್ಬೇಕಾದ್ರೆ ಅದು ಇಟ್ಟರೆ ಯೂಸ್ ಇಲ್ಲ. ತಿರ್ಗಿ ನಿಂಬೆಹಣ್ಣು ತೆಗೆದುಕೊಂಡೋಗಿ ನಿಮ್ಮಿಂದ ಕ್ಲೀನವಾಗಿ ಇದನ್ನು ನೀವುಳಿಸಿ, ನಿಮ್ಮ ಮನೆಯೋ ಆಫೀಸೋ ಮತ್ತೊಂದು ಏನಿರ್ತದೆ ಅಲ್ಲೆಲ್ಲದಕ್ಕೂ ನೀವುಳಿಸಿ, ಎಡಗೈಯಿಂದ ನೀವುಳಿಸ್ಕೊಳ್ಳಿ. ನಂತರದಲ್ಲಿ ಹಾಕಿ ಕರ್ಪೂರವನ್ನು ಹಚ್ಚಿ, ಅದು ಸಾಧ್ಯವಾಗಲಿಲ್ಲ ಅಂತಂದರೆ ಹಾಗೆ ನಿಂಬೆಹಣ್ಣನ್ನು ಜಜ್ಜಿಬಿಟ್ಟು ಉಲ್ಟಾ ಸೀದಾ ಹಿಂಗೆ ಎಸಿಬೇಕು. ಇದನ್ನು ಒಂದು ವಾರದವರೆಗೂ ಪೂರ್ಣವಾದ ಮಾಡಿದ ನಂತರದಲ್ಲಿ ಈ ನಿಂಬೆಹಣ್ಣು ಆಟೋಮೆಟಿಕ್ಕಾಗಿ ಮತ್ತೆ ಮುಳುಗೋಕ್ಕೆ ಅನುಕೂಲ ಮಾಡುತ್ತೆ. ಅದು ನಿಮಗೆ ಸಂಪೂರ್ಣ ದೃಷ್ಟಿದೋಷಗಳಲ್ಲಿ ಹೋಗುತ್ತೆ. ನೀವೇನು ಮಾಡಬೇಕು, ನಿಂಬೆಹಣ್ಣು ನಿಮಗೆ ಮುಳುಗ್ತಾ ಇಲ್ಲ ಅಂತಂದರೆ ನಿಂಬೆಹಣ್ಣು ಬೆಳಗ್ಗೆ ಇಡಬೇಕು, ಸಾಯಂಕಾಲ ತನಕ ಇರುತ್ತೆ. ತಿರ್ಗಾ ಅದೇ ನಿಂಬೆಹಣ್ಣು ತೆಗೆದುಕೊಳ್ಬೇಕು, ನಮ್ಮನ್ನು ಒಂದ್ಸಲ ನೀಳಿಸ್ಕೊಳ್ಬೇಕು, ಮನೆಗೂ ಆಫೀಸ್ಗೆಲ್ಲ ಒಂದ್ಸಲ ನೀಳಿಸ್ಬೇಕು. ಆ ಮುಂಭಾಗದಲ್ಲಿ ಜಜ್ಜಿ ಉಲ್ಟಾ ಸೀದಾ ಎಸ್ಬಿಟ್ಟು ಬರಬೇಕು. ಮತ್ತೆ ಇನ್ನೊಂದು ನಿಂಬೆಹಣ್ಣು ಮನೆಗೆ ಬೆಳಗ್ಗೆ ಇಡಬೇಕು, ತೇಲ್ತಾ ಇರುತ್ತೆ, ತಿರ್ಗಾ ಹಾಗೆ ಮಾಡಬೇಕು. ಎಲ್ಲಿಗೆ ಮುಳುಗ್ಲಿಕ್ಕೆ ಅದು ಅನುಕೂಲ ಮಾಡಿಕೊಡುತ್ತೋ ಅಲ್ಲಿವರೆಗೂ ಇದನ್ನು ಮಾಡ್ತಾ ಇದ್ದರೆ ನಿಮಗೆ ಯಾವಾಗ ನಿಂಬೆಹಣ್ಣು ಮುಳುಗೋಕ್ಕೆ ಪ್ರಾರಂಭವನ್ನು ಮಾಡುತ್ತೆ ಅಲ್ಲಿಗೆ ನಿಮಗೆ ದೃಷ್ಟಿದೋಷಗಳೆಲ್ಲ ಪರಿಹಾರವಾಯಿತು, ಆಗುವಂಥ ಸಮಸ್ಯೆಗಳು ಪರಿಹಾರವಾಯಿತು. ಇದರಿಂದ ಕರೆಕ್ಟಾಗಿದೆ ಅಂತ ಅಂದ್ಕೊಳ್ಬೋದು. ಅಲ್ಲಿವರೆಗೂ ಇದನ್ನು ಮಾಡಿ ನಿಮ್ಗೆ ಬಹಳ ಅನುಕೂಲವಾಗುತ್ತೆ ಅಂತ ಹೇಳುತ್ತಾ ಈ ಕಾರ್ಯಕ್ರಮವನ್ನು ವೀಕ್ಷಿಸಿದ್ದಕ್ಕೆ ನಿಮ್ಮೆಲ್ಲರಿಗೂ ಸಹ ಧನ್ಯವಾದಗಳು.
ಜ್ಯೋತಿರ್ಗಮಯ.
ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ನೋಡ್ತಾ ಇರಿ real Bengaluru.